ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಇವತ್ತು ನಾನು ಸಿರಿಧಾನ್ಯದಿಂದ ಮಾಡಿದಂತಹ ಸೂಪರ್ ಸಾಫ್ಟ್ ಆದಂತಹ ಸೆಟ್ ದೋಸೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಅಕ್ಕಿಯನ್ನು ಬಳಕೆ ಮಾಡಿಲ್ಲ, ಸಿರಿಧಾನ್ಯವನ್ನು ಉಪಯೋಗಿಸಿ ಹೇಗೆ ಸೆಟ್ ದೋಸೆಯನ್ನು ಮನೆಯಲ್ಲಿಯೇ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಬನ್ನಿ ನೋಡೋಣ. ನಾನಿಲ್ಲಿ ನವಣೆಯನ್ನು ತಗೊಂಡಿದ್ದೀನಿ, ಅದರ ಜೊತೆಗೆ ಉದ್ದಿನಬೇಳೆ, ಸಾಬಕ್ಕಿ ಅಥವಾ ಸಾಬುದಾನ, ಸ್ವಲ್ಪ ಮೆಂತ್ಯಕಾಳು, ಅವಲಕ್ಕಿ. ನಿಮ್ಮ ಹತ್ರ ದಪ್ಪ ಅವಲಕ್ಕಿ ಇದ್ದರೆ ದಪ್ಪ ಅವಲಕ್ಕಿ ತೊಗೋಬೋದು, ತೆಳು ಅವಲಕ್ಕಿ ಇದ್ದರೆ ತೆಳು ಅವಲಕ್ಕಿಯನ್ನು ತೊಗೋಬೋದು. ತೆಳು ಅವಲಕ್ಕಿ ಆದರೆ ನೀವು ಐದರಿಂದ ಹತ್ತು ನಿಮಿಷಗಳ ಕಾಲ ನೆನೆಸಿದ್ರೆ ಸಾಕಾಗುತ್ತೆ, ರುಬ್ಬುವಾಗ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಎಲ್ಲವನ್ನು ಸೇರಿಸಿ ಚೆನ್ನಾಗಿ ತೊಳಿಬೇಕು, ಯಾಕೆಂದರೆ ಸಿರಿಧಾನ್ಯದಲ್ಲಿ ಸ್ವಲ್ಪ ಧೂಳಿನ ಅಂಶ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ತೊಳೆದು ಅದು ಮುಳುಗುವಷ್ಟು ನೀರನ್ನು ಹಾಕಿ ಏಳರಿಂದ ಎಂಟು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಮಿಲ್ಲೆಟ್ಸ್ ಅಂದರೆ ಸಿರಿಧಾನ್ಯ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ನೆನೆಯೋದಕ್ಕೆ. ಈಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿ ನುಣ್ಣಗೆ ಪೇಸ್ಟನ್ನು ಮಾಡಬೇಕು. ದೋಸೆಯ ಹಿಟ್ಟು ನಾವು ಉದ್ದಿನ ಹಿಟ್ಟೆಲ್ಲ ಮಾಡ್ತೀವಲ್ಲ, ಅದೇ ಹಿಟ್ಟಿನ ಹದಕ್ಕೆ ಮಾಡ್ಕೊಂಡಿರಬೇಕು. ನುಣ್ಣಗೆ ರುಬ್ಬಿ ಒಂದು ಪಾತ್ರೆಗೆ ಹಾಕಿ ಏಳರಿಂದ ಎಂಟು ಗಂಟೆಗಳ ಕಾಲ ಹಾಗೆ ಬಿಡಬೇಕು, ಅಥವಾ ರಾತ್ರಿ ಇಡೀ ನೆನೆಯೋದಕ್ಕೆ ಬಿಡಬೇಕು. ದೋಸೆ ಹಿಟ್ಟು ಚೆನ್ನಾಗಿ ಹುಳಿ ಬಂದು ನೋಡಿ ಎಷ್ಟು ಮೇಲ್ವರೆಗೆ ಉಬ್ಬಿ ಬಂದಿದೆ, ಹುಳಿ ಬಂದಿದೆ, ಚೆನ್ನಾಗಿ ಹುಳಿ ಬಂದು ದೋಸೆ ಮಾಡೋದಕ್ಕೆ ರೆಡಿಯಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ ಇಟ್ಕೋಬೇಕು. ಈಗ ಕಾದ ತವಾದ ಮೇಲೆ ಅಥವಾ ಕಾವಲಿ ಮೇಲೆ ದಪ್ಪನಾದಂತಹ ದೋಸೆಯನ್ನು ಮಾಡಬೇಕು. ಮೇಲಿನಿಂದ ಎಣ್ಣೆ ಅಥವಾ ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಎರಡೂ ಕಡೆಗೂ ಬೇಯಿಸಿದ್ರೆ ಸಾಫ್ಟ್ ಆದಂತಹ ಸೆಟ್ ದೋಸೆ ರೆಡಿ. ಸಖತ್ತಾಗಿರುತ್ತೆ, ಮಾಡೋದಕ್ಕೂ ತುಂಬ ಸುಲಭ.
ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. Thank you.